ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಡ್ತಿದ್ದೀವಿ. ಈ ವ್ಲಾಗಲ್ಲಿ ನಾವು ಹೆಂಗೆ ಪ್ರಿಪೇರ್ ಮಾಡ್ಕೊತೀವಿ ವರಮಹಾ.
ಇದು ಗುರುವಾರ ನೈಟು. ನಾವು ಗುರುವಾರ ನೈಟೇ ಎಲ್ಲ ಶುರು ಮಾಡಿದ್ವಿ ಎಲ್ಲ ಪ್ರಿಪರೇಷನ್ಸು ಎಲ್ಲ. ಮಧ್ಯಾಹ್ನನೇ ಹೋಗಿ ನಾನು ನಮ್ಮಪ್ಪ ಎಲ್ಲ ಮನೆಗೆ ಬೇಕಾಗಿರೋ ಪೂಜಾ ಸಾಮಾನು, ಕುಕ್ಕಿಂಗ್ ಬೇಕಾಗಿರೋ ಕೆಲವೊಂದು ಐಟಮ್ಸು ಎಲ್ಲ ಹೋಗಿ ಪರ್ಚೇಸ್ ಮಾಡಿ ಬಂದು, ಇವಾಗ ಗುರುವಾರ ಸಾಯಂಕಾಲ ನಾವು ಡೆಕೋರೇಷನ್ ಶುರು ಮಾಡೋಣ ಅಂತ ಶುರು ಮಾಡ್ತಿದ್ದೀವಿ. ನಮ್ಮದು ದೇವ್ರ ಮನೆ ಬಂದು ತುಂಬ ಚಿಕ್ಕದು, ಅಲ್ಲಿ ದೇವಿನ ಕೂರಿಸಿ ಸೀರೆ ಉಡ್ಸೋಕ್ಕೆ ಎಲ್ಲ ಆಗಲ್ಲ. ಅದಕ್ಕೆ ಹಾಲಲ್ಲೇ ಡೆಕೋರೇಟ್ ಮಾಡೋಣ ಅಂತ ನಾನು ನಮ್ಮಕ್ಕ ಡಿಸೈಡ್ ಆಗಿ ಇಲ್ಲಿ ಸೋಫಾ ಎಲ್ಲ ಪಕ್ಕಕ್ಕೆ ಜರುಗಿಸ್ತಿದ್ದೀವಿ, ಇಲ್ಲಿ ಹಾಲಲ್ಲೇ ಮಾಡೋಣ ಅಂತ ಹೇಳಿಬಿಟ್ಟು. ನಾವೇನು ಅಂದರೆ ಗುರುವಾರ ಆರು ಗಂಟೆಗೆಲ್ಲ ಶುರು ಮಾಡಿದ್ವಿ ಡೆಕೋರೇಷನ್ನು. ಏಕೆಂದರೆ ಮತ್ತು ಹತ್ತು ಗಂಟೆಗೆ ಶುರು ಮಾಡಿದ್ರೆ ಮಲಗೋ ಅಷ್ಟಿಗೆ ಹನ್ನೆರಡು ಗಂಟೆ ಆಗುತ್ತೆ, ಮತ್ತು ಬೆಳಿಗ್ಗೆ ಬೇಗ ಎದ್ದೇಳೋಕ್ಕಾಗಲ್ಲ ಅಂತ ಡೆಕೋರೇಷನ್ ಎಲ್ಲ ತುಂಬ ಟೈಮ್ ತಗೊಳತ್ತೆ. ನಮ್ಮಮ್ಮ ಎಲ್ಲ ಬೇರೆ ಕೆಲಸಗಳು ನೋಡ್ಕೊತಿದ್ರು, ಕ್ಲೀನಿಂಗು ಕುಕ್ಕಿಂಗು ಎಲ್ಲ. ನಾನು ನಮ್ಮಕ್ಕ ಈ ಥರ ಡೆಕೋರೇಷನ್ ಕೆಲಸಗಳು ನಾವು ನೋಡ್ಕೊತಿದ್ವಿ. ಇಲ್ಲಿ ಇಲ್ಲಿ ನಾವು ಸೀರೆಯನ್ನು ಫಸ್ಟೇ ಎಲ್ಲ ಪ್ರಿಪೇರ್ ಮಾಡ್ಕೊತಿದ್ದೀವಿ. ಇಲ್ಲಿ ಸೆರಗು ಕುಂಚು ಎಲ್ಲ ಇಲ್ಲೇ ನೀಟಾಗಿ ಇಟ್ಕೊಂಡ್ಬಿಟ್ರೆ ಮತ್ತು ದೇವಿ ಹತ್ರ ನೀಟಾಗಿ ಹಂಗೆ ಸೆಟ್ ಮಾಡೋಕ್ಕೆ ಈಸಿಯಾಗಿರುತ್ತೆ ಅಂತ. ಅದಕ್ಕೆ ಇದು ನಮಗೂ ಸರಿಯಾಗಿ ಬರಲ್ಲ, ಇದೆಲ್ಲ ಹೆಂಗೆ ಮಾಡೋದು ಅಂತ ನಾವು ಫಸ್ಟ್ ಟೈಮ್ ಮಾಡ್ತಿರೋದು. ಫಸ್ಟೆಲ್ಲ ಅಮ್ಮ ಅವ್ರು ಮಾಡ್ಕೊತಿದ್ರು, ಇವಾಗ ನಾನು ನಮ್ಮಕ್ಕ ಯೂಟ್ಯೂಬಲ್ಲಿ ನೋಡಿಕೊಂಡು ನೋಡಿಕೊಂಡು ಒಂದು ತ್ರೀ ಡೇಸಿಂದ ಟ್ಯುಟೋರಿಯಲ್ಸು ಎಲ್ಲ ಚೆನ್ನಾಗಿ ನೋಡಿ ನಾವು ಮಾಡ್ತಿರೋದು. ಅದಕ್ಕೆ ಉಡೋಕ್ಕೆ ಕೂಡ ಈಸಿಯಾಗಿರುತ್ತೆ ಅಂತೇಳ್ಬಿಟ್ಟು ನಾನು ನಾರಾಯಣ್ಪೇಟ್ ಕಾಟನ್ ಸ್ಯಾರಿ ತಗೊಂಡಿದ್ದೆ. ಇದು ಪರವಾಗಿಲ್ಲ, ನಾವು ಹೆಂಗೆ ಕೂರಿಸಿದ್ರೆ ಹಂಗೆ ಕೂತ್ಕೊತಿದ್ದು, ಐರನ್ ಮಾಡಿದರೆ ಚೆನ್ನಾಗಿತ್ತು. ಸೊ ಈ ಥರ ಎಲ್ಲ ಇಲ್ಲಿ ಮುಂಚೆನೇ ಹಿಂಗೆ ಪ್ರಿಪೇರ್ ಮಾಡ್ಕೊತಾ ಇದ್ದೀವಿ ನಾನು ನಮ್ಮಕ್ಕ. ಚೆನ್ನಾಗಿತ್ತು ಸ್ಯಾರಿ. ಇಲ್ಲಿ ನಾವೇನು ಅಂದರೆ ಇಲ್ಲಿ ಟೇಬಲ್ ಮೇಲೆ ಕೂರಿಸ್ತಿದ್ದೀವಿ. ನಾವು ಫಸ್ಟೆಲ್ಲ ಬಾಕ್ಸ್ಗಳು ಹಾಕಿ ಸ್ಟೆಪ್ಸ್ ಸ್ಟೆಪ್ಸ್ ಥರ ಇಡೋಣ ಅಂದ್ಕೊತಿದ್ವಿ, ಬಟ್ ಆ ಥರ ಟೇಬ್ ಅಂಥ ಬಾಕ್ಸಸ್ ಯಾವುದು ನಮ್ಮ ಮನೇಲಿಲ್ಲ. ಹೋಗಲಿ ಬಿಡು ಅಂತ ಇದೇ ಟೀಪಾಯ್ ಮೇಲೆ ಇಡ್ತಿದ್ದೀವಿ. ಚೆನ್ನಾಗಿರುತ್ತೆ ಈ ಟೀಪಾಯಿ, ಓಕೆ ಚೆನ್ನಾಗಿ ಕೂರಿಸಿದ್ವಿ. ಲಾಸ್ಟಲ್ಲಿ ನೋಡ್ತೀರಾ ಹೆಂಗೆ ಬರುತ್ತೆ ಏನು ಅಂತೆಲ್ಲ, ಚೆನ್ನಾಗೇ ಇತ್ತು. ಇಲ್ಲಿ ನಾನು ನಮ್ಮ ಅಕ್ಕನೇ ಎಲ್ಲ ಮಾಡ್ತಿದ್ದೀವಿ. ವರಮಹಾಲಕ್ಷ್ಮಿ ಅಂದ್ರೇ ನಮ್ಮ ಹೆಣ್ಮಕ್ಳಿಗೆ ಫೇವ್ರೆಟ್ಟು. ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡ್ಬೋದು, ನಾವೆಲ್ಲ ಚೆನ್ನಾಗಿ ರೆಡಿ ಮಾಡ್ಬೋದು ಅಂತ. ನನಗೂ ಇದೇ ಫೇವ್ರೆಟ್ ಹಬ್ಬ. ಅದೇ ಥರನೇ ತುಂಬ ಕೆಲಸನೂ ಜಾಸ್ತಿ ಇರುತ್ತೆ, ಇದಕ್ಕೆ ತುಂಬ ಎಫರ್ಟ್ಸ್ ಆಗಬೇಕು, ತುಂಬ ಟೈಮ್ ಟೇಕಿಂಗು ಸಹ ಇದು. ಇನ್ನೊಂದು ಸರಿ ನಾನು ಇಲ್ಲಿ ಚೆಕ್ ಮಾಡ್ತಾಯಿದ್ದೀನಿ, ಸ್ಯಾರಿ ಎಲ್ಲ ಕರೆಕ್ಟಾಗಿ ಕೂತ್ಕೊಂಡಿದ್ಯಾ ಅಂತ. ನೀಟಾಗಿ ಐರನ್ ಮಾಡಿ ಕುಂಚಿ ಎಲ್ಲ ನೀಟಾಗಿ ಫೋಲ್ಡ್ ಮಾಡಿ ಈ ಥರ ಕ್ಲಿಪ್ಸ್ ಕ್ಲಿಪ್ಸ್ ಹಾಕಿ ಇಕ್ಕಿದ್ದೀವಿ. ಚೆನ್ನಾಗೇ ಬಂದಿದೆ, ನೀವು ಮತ್ತೆ ನೋಡ್ತೀರಾ ವೀಡಿಯೋದಲ್ಲಿ.
ನಿಮ್ಮ ಮನೆಯಲ್ಲೆಲ್ಲ ಹೆಂಗೆ ಮಾಡ್ತಿದ್ರಿ, ಹೆಂಗೆ ಮಾಡ್ಕೊಂಡಿದ್ದೀರಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈ ನಾವು ಏನಂದರೆ ಟಿಪಾಯ್ ಮೇಲೆ ಈ ಥರ ಅಕ್ಕಿ ಹಾಕಿ ಇದ್ರ ಮೇಲೆ ಬಿಂದಿಗೆ ಇಟ್ಟು ಬಿಂದಿಗೆ ಅಲ್ಲಿ ಅರ್ಧ ತುಂಬ ನೀರು ತುಂಬಿಸಿ ನೀಟಾಗಿ ಕೂತ್ಕೋಬೇಕು, ಅಂದರೆ ದೇವಿ ಎಲ್ಲಿ ಕದಲಬಾರ್ದು, ನೀಟಾಗಿ ಕೂತ್ಕೋಬೇಕು ಅಂತ. ಮತ್ತು ಬಿಂದಿಗೆ ಮೇಲೆ ತೆಂಗಿನಕಾಯಿ ಇಟ್ಟು ತೆಂಗಿನಕಾಯಿಗೆ ಮುಖವಾಡ ಥರ ಮಾಡಿ ಅದೇ ಥರ ನಾವು ಡೆಕೋರೇಷನ್ ಎಲ್ಲ ಮಾಡ್ತಿದ್ವಿ. ಇಲ್ಲಿ ನೋಡಿ ಮಾಡ್ತಿದ್ದಾರೆ ನಮ್ಮಕ್ಕ. ಮತ್ತು ಬಿಂದಿಗೆಗೆ ಸೀರೆ ಉಡಿಸಿ, ಅಂದರೆ ನೀಟಾಗಿ ಕೂತ್ಕೊಂತು ಈ ಸೀರೆ. ನಾವು ಯೂಟ್ಯೂಬಲ್ಲೆಲ್ಲ ನೋಡ್ಕೊಂಡು ಮಾಡಿದ್ದು, ಸ್ವಲ್ಪ ಟ್ಯುಟೋರಿಯಲ್ಸು ನೋಡಿ ಚೆನ್ನಾಗೇ ಬಂದಿದೆ. ನೀವೆಲ್ಲ ಯಾವ ಥರ ಹೆಂಗೆ ಮಾಡಿದ್ರಿ ಅಂತೆಲ್ಲ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇಲ್ಲಿ ನೀಟಾಗಿ ಕೂರಿಸ್ತಾ ಇದ್ದೀವಿ, ತುಂಬ ಪಿನ್ಸ್ ಎಲ್ಲ ಹಾಕಿ ಕುಂಚು ಎಲ್ಲ ನೆಟ್ಟಾಗಿ ಸರಿ ಮಾಡ್ತಾಯಿದ್ದೀವಿ ನೋಡಿ. ಚೆನ್ನಾಗಿ ಚೆನ್ನಾಗಿತ್ತು. ನಿಮ್ಮ ಮನೆಯಲ್ಲೆಲ್ಲ ನೀವು ಹೆಂಗೆ ಮಾಡ್ಕೊತೀರ, ನೀವು ಹೆಂಗೆ ಡೆಕೋರೇಟ್ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಲಾಸ್ಟಲ್ಲಿ ನಮ್ಗೆ ಹಬ್ಬ ಅಂದ್ರೇ ರಂಗೋಲಿ ಕಂಪಲ್ಸರಿ ಅಲ್ವಾ? ನನಗೆಲ್ಲ ಅಷ್ಟು ರಂಗೋಲಿ ಹಾಕೋದು ಎಲ್ಲ ಬರಲ್ಲ. ಇಲ್ಲಿ ನಮ್ಮ ಅಕ್ಕನೇ ಹಾಕ್ತಿದ್ದಾಳೆ ಸಿಂಪಲಾಗಿ ಅಷ್ಟೇ. ಮತ್ತು ಎಲ್ಲರೂ ತುಳಿದ್ಬಿಟ್ಟು ತುಂಬ ಗಲೀಜಾಗುತ್ತೆ, ಅದಕ್ಕೆ ಸಿಂಪಲ್ಲಾಗಿ ಹಾಕ್ತಿದ್ದಾಳೆ ಅಷ್ಟೇ ಈ ವಿಡಿಯೋಗೆ. ಮುಂದಿನ ವೀಡಿಯೋದಲ್ಲಿ ನಾವು ವರಮಹಾಲಕ್ಷ್ಮಿ ಎಲ್ಲ ಹೆಂಗೆ ಮಾಡ್ಕೊಂಡ್ವಿ, ನಾವು ಏನು ಹೆಂಗೆ ಸೆಲೆಬ್ರೇಟ್ ಮಾಡಿದ್ವಿ, ನಾವು ಏನು ಡ್ರೆಸ್ ಹಾಕ್ಕೊಂಡಿದ್ದೆ ಅದೆಲ್ಲ ನಾನು ಮುಂದಿನ ವೀಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. ಇನ್ನಷ್ಟು ಒಳ್ಳೆ ವೀಡಿಯೋಸ್ಗೋಸ್ಕರ ನನ್ನ ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ. Thank you for watching. Bye.